ಮಂಗಳೂರಿನಲ್ಲಿ ಅಡ್ಯಾರ್ ಕಣ್ಣೂರಲ್ಲಿ ನಡೆಯುವಂತಹ ಎಸ್ ವೈ ಎಸ್ ನ ಮೂವತ್ತನೇ ವಾರ್ಷಿಕ ಮಹಾಸಮ್ಮೇಳನದ ವಿವಿಧ ಸ್ಟೇಜ್ಗಳ ಸ್ಥಿತಿಗಳನ್ನು ಮತ್ತು ಯಾರು ಎಲ್ಲಿ ಇರಬೇಕಾಗ್ತದೆ ಎಂಬುದರ ಬಗ್ಗೆ ಒಂದು ಸಣ್ಣ ಮಾಹಿತಿಯನ್ನು ಈ ಮುಖಾಂತರ ನಾವು ನೀಡ್ತಾ ಇದ್ದೇವೆ. ಇವಾಗ ಅಲ್ಲಿ ನೋಡಿದ್ರೆ ನಮ್ಗೆ ಮುಖ್ಯವಾದಂತಹ ಸ್ಟೇಜ್ ಅನ್ನು ನೋಡ್ಲಿಕ್ಕೆ ಸಾಧ್ಯ ಆಗ್ತದೆ. ಅದರ ಮೇಲೆ ನಿಮ್ಗೆ ಇಲ್ಲಿ ಅದರ ಎದುರುಗದಿಯಲ್ಲಿರುವಂತಹ ಒಂದು ಬಟ್ಟೆ ಹಾಕಿರುವಂತಹ ಚೇರ್ ಇದೆ. ಅದು ಎಸ್ ವೈ ಎಸ್ ನ ಮೂವತ್ತನೇ ವಾರ್ಷಿಕಕ್ಕೆ ಬರುವ ವಿಶೇಷ ಅತಿಥಿಗಳಿಗೆ ಇಟ್ಟ ಇಡಲ್ಪಟ್ಟಂತಹ ಚೇರ್ಗಳಾಗಿದೆ, ಕುರ್ಚಿಗಳಾಗಿದೆ. ಆದ್ದರಿಂದ ಅದರ ಬಗ್ಗೆ ನೋಡುವವರಿಗೆ ಗಮನಿಸಬೇಕಾಗಿ ವಿನಂತಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ರಿಜಿಸ್ಟ್ರೇಷನ್ ಮಾಡಿದಂತಹ ಹತ್ತು ಸಾವಿರ ಮಂದಿಗಿರುವ ಒಂದು ಆಸನದ ವ್ಯವಸ್ಥೆ ಆಗಿದೆ. ಇದು ಎರಡನೇ ಸೆಷನ್ ಇರುವಂತದ್ದು. ಮುಸ್ಲಿಂ ಜಮಾತಿನ, ಎಸ್ ಎಸ್ ಎಫ್ ನ ಹಾಗೂ ಮೊಹಲ್ಲಾ ಜಮಾತ್ಗಳ ಅಧಿಕೃತವಾದಂತಹ ವ್ಯಕ್ತಿಗಳಿಗೆ ನೀಡಲ್ಪಟ್ಟಂತಹ ಆಸನಗಳಾಗಿದೆ. ಇವುಗಳಲ್ಲಿ ಮಾತ್ರ ಆ ರಿಜಿಸ್ಟ್ರೇಷನ್ ಮಾಡಿದ ಪ್ರತಿನಿಧಿಗಳು ಯಾರೆಲ್ಲ ಇದ್ದಾರೋ ಅವರಿಗೆ ಇದು ಇವನ್ನು ಮೀಸಲಿಡಲಾಗಿದೆ. ಆದ್ದರಿಂದ ಇದರ ಬಗ್ಗೆ ಎಲ್ಲರೂ ಕೂಡ ಗಮನ ಕೊಡಬೇಕಂತ ವಿಶೇಷವಾಗಿ ಕೇಳಿಕೊಳ್ತಾ ಇದ್ದೇವೆ. ಒಂದನೇ ವಿಶೇಷ ಅತಿಥಿಗಳಿರುವಂತಹ ಗೇಟ್ ಆಗಿರ್ತದೆ, ಗೆಸ್ಟ್ಗಳ ಗೇಟ್ ಬರ್ಲಿ ಈ ಕಡೆ. ಆಮೇಲೆ ಅವರು ಗೆಸ್ಟ್ಗಳು ಗೆಸ್ಟ್ಗಳು ಇಲ್ಲಿ ಬಂದ್ರೆ ಈ ಕಡೆಯಲ್ಲಿ ಅವರು ನಿಲ್ಬಿ ಗಾಡಿ ನಿಲ್ಲಿಸಬೇಕಾಗ್ತದೆ. ಅಲ್ಲಿ ಗಾಡಿ ನಿಲ್ಲಿಸಿ ಅವರಿಗೆ ನೇರ ಆ ಕೆಳಗಡೆ ಇರತಕ್ಕಂತಹ ಏನು ಪಾರ್ಕಿಂಗ್ ನ ವ್ಯವಸ್ಥೆ ಅವರಿಗೆ ನೀಡಲಾಗಿದೆ. ಆದ್ದರಿಂದ ಗೆಸ್ಟ್ಗಳು ಇಲ್ಲಿಂದ ಇಳಿದು ಆಮೇಲೆ ಅಲ್ಲಿರುವಂತಹ ಅಲ್ಲಿಂದ ಅಲ್ಲಿರುವಂತಹ ಸ್ಟೇಜ್ಗೆ ಸ್ವಲ್ಪ ಒಂದು ಎರಡು ಮೂರು ಸ್ವಲ್ಪ ಒಂದು ನಡೆದುಕೊಂಡು ಹೋಗಬೇಕಾಗ್ತದೆ. ಆದ್ದರಿಂದ ಗೆಸ್ಟ್ಗಳ ಬರುವಂತಹ ಎಲ್ಲ ಗಾಡಿಗಳು ಇಲ್ಲಿಯೇ ನಿಲ್ಲಿಸಿ ಡ್ರೈವರ್ಗಳಿಗೆ ಆ ಕಡೆ ಪಾರ್ಕಿಂಗ್ ತಗೊಂಡು ಹೋಗುವಂತಹ ವ್ಯವಸ್ಥೆಯನ್ನು ಮಾಡಲಾಗಿದೆ. ಇಲ್ಲಿ ನಾವು ಗಮನಿಸಬೇಕಾಗಿದ್ದು, ಇಲ್ಲಿ ನಾಳೆ ಎಸ್ ಎಸ್ ಮೂವತ್ತು ಎಸ್ ಎಸ್ ನ ಮೂವತ್ತನೇ ವರ್ಷಾಚರಣೆ ಆಗುವುದರಿಂದ ನಮ್ಮ ಮಾಜಿ ಎಲ್ಲ ಎಸ್ ವೈ ಎಸ್ ನ ನಾಯಕರುಗಳು ಅಥವಾ ಅದರಲ್ಲಿಯೂ ಪ್ರೆಸಿಡೆಂಟ್, ಪ್ರಧಾನ ಕಾರ್ಯದರ್ಶಿ, ಅದೇ ರೀತಿ ಕೋಶಾಧಿಕಾರಿಗಳಲ್ಲಿ ಒಬ್ಬರು ಅವರು ಈ ಮೂವತ್ತು ಫ್ಲಾಗ್ ಗಳನ್ನು ಹೋಸ್ಟಿಂಗ್ ಮಾಡ್ತಾರೆ. ಆದ್ದರಿಂದ ಅದು ಬೆಳಗ್ಗೆ ಹತ್ತು ಗಂಟೆಗೆ ನಡೆಯುವಂತಹ ಕಾರ್ಯಕ್ರಮ ಆಗಿದೆ. ಇನ್ಶಾ ಅಲ್ಲಾ ನಮ್ಮ ಕಾರ್ಯಕರ್ತರು ವಿಶೇಷವಾಗಿ ಸಮೀಪದಲ್ಲಿರುವವರು, ಅದೇ ರೀತಿ ವಾಲಂಟಿಯರ್ಸ್ಗಳು ಆ ಸಂದರ್ಭದಲ್ಲಿ ಹಾಜರಿರ್ತಾರೆ. ಬೆಳಗ್ಗೆ ಹತ್ತು ಗಂಟೆಗೆ ನಮ್ಮ ಧ್ವಜಾರೋಹಣ ಕಾರ್ಯಕ್ರಮ ಮೂವತ್ತು ಗಣ್ಯ ವ್ಯಕ್ತಿಗಳಿಂದ ನಡೆಯುತ್ತದೆ. ಇದು ನಾವು ಇನ್ನೂ ತೋರಿಸುವಂತ ತೋರಿಸುವಂತ ವಿಚಾರ ಏನಂತ ಹೇಳಿದ್ರೆ, ಎರಡನೇ ಗೇಟ್ ಅಥವಾ ಡೆಲಿಗೇಟ್ಸ್ ಗೇಟ್ ಆಗಿರ್ತದೆ. ಅಂದ್ರೆ ಯಾರೆಲ್ಲ ಹತ್ತು ಸಾವಿರ ಮಂದಿ ನಮ್ಮಲ್ಲಿ ರಿಜಿಸ್ಟ್ರೇಷನ್ ಮಾಡಿದ್ದಾರೆ, ಇವಾಗಲೇ ತಿಳಿಸಿದಂತೆ S Y S, S S F, Muslim Jamaat, Muslim Mohalla ಇವರಲ್ಲಿ ರಿಜಿಸ್ಟ್ರೇಷನ್ ಮಾಡಿದ ಹತ್ತು ಸಾವಿರ ಪ್ರತಿನಿಧಿಗಳಿಗೆ ಮಾತ್ರ ಸೀಮಿತವಾಗಿರುವಂತಹ ಗೇಟ್ ಆಗಿರ್ತದೆ ಇದು. ಇಲ್ಲಿರತಕ್ಕಂತಹ ಟೆಂಟ್ಗಳು, ಅದರಲ್ಲಿ ಮುಸ್ಲಿಂ ಜಮಾತಿನ, ಎಸ್ ವೈ ಎಸ್ ನ, ಎಸ್ ಎಸ್ ಎಫ್ ನ, ಅದೇ ರೀತಿ ಸುನ್ನಿ ಜಮಿಯತುಲ್ ಮುಅಲ್ಲಿಮಿನ್ ಅದರ ಉಸ್ತಾದರುಗಳು ಸಹಿತವಿರುವಂತಹ ರಿಜಿಸ್ಟ್ರೇಷನ್ ಮಾಡಿದ ವ್ಯಕ್ತಿಗಳಿಗೆ ಈ ಗೇಟ್ ನಲ್ಲಾಗಿದೆ, ಅಲ್ಲಿ ಈ ಗೇಟ್ ನಲ್ಲಾಗಿದೆ ಅವರಿಗೆ ಪ್ರವೇಶ ಇರುವಂತದ್ದು. ಈ ಟೆಂಟ್ ನ ಅಡಿಯಲ್ಲಿ ರಿಜಿಸ್ಟ್ರೇಷನ್ ಅದರ ಬಗ್ಗೆ ಕನ್ಫರ್ಮೇಶನ್ ಮಾಡಲಿಕ್ಕೆ ಅಲ್ಲಿ ನಮ್ಮ ವಿಶೇಷವಾದಂತಹ ಕೌಂಟರ್ ಇರ್ತದೆ. ಅದರ ಅಡಿಯಲ್ಲಿ ನಮ್ಮ ಕಾರ್ಯಕರ್ತರು ಅದರ ಬಗ್ಗೆ ಚೆಕ್ ಮಾಡಿ ಅವರನ್ನು ಒಳಗೆ ಕಳಿಸ್ತಾರೆ. ನಾವು ನೋಡುವಂತದ್ದು ಹೈವೇ. ಈ ಹೈವೇ ಅಲ್ಲಿ ಈ ತೋರಿಸುವಂತಹ ರಸ್ತೆ ಇದೆಯಲ್ಲ, ಈ ರಸ್ತೆಯಿಂದ ಆಗಿದೆ ಪಬ್ಲಿಕ್ ಅಥವಾ ಸಾರ್ವಜನಿಕರಿಗೆ ಒಳಗೆ ಪ್ರವೇಶಿಸುವಂತಹ ಪ್ರಧಾನವಾದಂತಹ ಅತ್ಯಂತ ನಮ್ಮ ಮುಖ್ಯವಾದಂತಹ ಗೇಟ್ ಪಬ್ಲಿಕ್ಗೆ ಬರುವಂತ ಬರ್ಲಿಕ್ಕೆ ಇರುವಂತದ್ದು. ಬಂದ ತಕ್ಷಣ ಬಂದ ತಕ್ಷಣ ಇಲ್ಲಿ ಸಾರ್ವಜನಿಕವಾಗಿ ನಮ್ಮ ಕಾರ್ಯಕರ್ತರಿಂದ ಆ ಸರ್ಬತ್ ಅಥವಾ ತಂಪು ಪಾನೀಯಗಳ ವಿತರಣೆ ನಡೆಯುತ್ತದೆ. ಅದು ಇಲ್ಲಿ ನಮ್ಮ ಸಾರ್ವಜನಿಕರಿಗೆ ಬರುವಂತಹ ಈ ದೊಡ್ಡ ಮೇನ್ ಗೇಟ್ ನಲ್ಲಿ ಬಂದ್ರೆ ಒಳಗೆ ಬಂದ ತಕ್ಷಣವೇ ಸಿಗುವಂತಹ ಈ ಕೌಂಟರ್ ನಲ್ಲಿ ಎಲ್ಲ ತಂಪು ಪಾನೀಯಗಳನ್ನು ಕುಡಿಯುವಂತಹ ಅವಕಾಶ ಇದೆ.
ಎಡಭಾಗದಲ್ಲಿ
ಆದ್ದರಿಂದ ಎಲ್ಲ ನಮ್ಮ ಕಾರ್ಯಕರ್ತರು ಇದರ ಬಗ್ಗೆ, ಅದೇ ರೀತಿ ನಮ್ಮ ಸಮ್ಮೇಳನಕ್ಕೆ ಬರುವ ಎಲ್ಲ ಅಭಿಮಾನಿಗಳು, ಹಿತೈಷಿಗಳು, ಸಹಕಾರಿಗಳು ಇದರ ಬಗ್ಗೆ ಒಂದು ಸಂಪೂರ್ಣವಾದಂತಹ ಒಂದು ಸ್ವಲ್ಪವಾದರೂ ಮಾಹಿತಿ ಇರಲಿ ಎಂಬ ಉದ್ದೇಶದಿಂದ ಈ ಒಂದು ವಿಡಿಯೋ ಮಾಡಿದ್ದೇವೆ.
ಅರಿವು.
ಎಲ್ಲ ನಮ್ಮ ಸಮ್ಮೇಳನಕ್ಕೆ ಬರುವ ಅದೇ ರೀತಿ ನಮ್ಮ ಹಿತೈಷಿಗಳಿಗೆ ಕಳಿಸಿಕೊಡ್ಬೇಕಾಗಿ ಜಿಲ್ಲಾ ಸಮಿತಿಯ ಎಸ್ ವೈ ಎಸ್ ದಕ್ಷಿಣ ಕನ್ನಡ ಜಿಲ್ಲಾ ವೆಸ್ಟ್ ಸಮಿತಿಯ ಪರವಾಗಿ ಕೇಳಿಕೊಳ್ತಾ ಇದ್ದೇವೆ.